ಯಕ್ಷಗಾನ ಕಲೆಯ ಶ್ರೇಷ್ಠ ಕಲಾವಿದರನ್ನ ಸಂದರ್ಶಿಸುವಂತಹ ಸುದ್ದಿ ಟಿವಿಯ ವಿಶೇಷ ಕಾರ್ಯಕ್ರಮ Yaksharanga ಕ್ಕೆ ಸ್ವಾಗತ. ನಾನು sowmyashree maranada. ಯಕ್ಷಗಾನದಲ್ಲಿ ಸೀಮೋಲ್ಲಂಘನೆಯನ್ನ ಮಾಡಿದಂತಹ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಒಬ್ಬರು ವಿದ್ವಾನ್ dattamurthy bhatt. ಇವತ್ತು ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಯಕ್ಷಗಾನ ಸಾಮಾನ್ಯವಾಗಿ ಮಹಾಭಾರತ ಹಾಗೆ ರಾಮಾಯಣ ಇರ್ಬೋದು, ಹೀಗೆ ಪುರಾಣ ಒಂದು ಪ್ರಸಂಗಗಳನ್ನ ಒಂದು ನೆಚ್ಚಿಕೊಂಡಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ನೀವು ಹನ್ನೆರಡನೇ ಶತಮಾನದ ಶ್ರೇಷ್ಠ ಸಮಾಜ ಸುಧಾರಕ ಬಸವಣ್ಣನನ್ನ ನೀವು ಯಕ್ಷಗಾನ ಕಲೆಗೆ ಇಲ್ಲಿ ಪರಿಚಯಿಸ್ತೀರಾ. Yaksharanga ದಲ್ಲಿ ನೀವು ಯಕ್ಷಗಾನ ಮಾಡುವ ಮೂಲಕ ಜನರ ಮನ ಮುಟ್ಟಿಸ್ತೀರಾ. ಸೊ ಇದರ ಹಿಂದಿನ ನಿಮ್ಮ ಒಂದು ಉದ್ದೇಶ ಏನು ಸರ್?
ಉದ್ದೇಶ ಅಂದರೆ ನನಗೆ ಬಾಲ್ಯದಿಂದಲೂ ಯಕ್ಷಗಾನದ ಆಸಕ್ತಿ, ಹಿರಿಯ ಕಲಾವಿದರ ಜೊತೆಯಲ್ಲಿ ಓಡಾಡೋದು, ಆಮೇಲೆ ಬಾಲ್ಯದ ದಿನಗಳೇ ಒಂದು ರೀತಿಯ ಸಂಕ್ರಾಂತ ಸ್ಥಿತಿಯಲ್ಲಿದ್ದಾಗ ಯಕ್ಷಗಾನದತ್ತ ಒಲವು ಬಂತು ಪ್ರೇಕ್ಷಕನಾಗಿ. ಆಮೇಲೆ ಸಣ್ಣ ಸಣ್ಣ ಪಾತ್ರಗಳನ್ನು ಮಾಡಿ ಕಲಾವಿದನಾಗಬೇಕು ಎನ್ನುವ ಕನಸಿತ್ತು. ಆಮೇಲೆ ಅದು ಕೆಲವು ಕಾಲ ಪಕ್ವ ಆದ ಮೇಲೆ ನಾನು ಪಾತ್ರಗಳನ್ನು ಮಾಡ್ತಿದ್ದೆ ಪೌರಾಣಿಕ ಪ್ರಸಂಗಗಳಲ್ಲಿ. ನನ್ನ ಅತ್ಯಂತ ಸ್ನೇಹಿತರಾದಂಥ ರವೀಂದ್ರ ಭಟ್ ಐನ್ಕೈಯವರು ಪ್ರಜಾವಾಣಿಯಲ್ಲಿದ್ದಾರೆ. ಅವರು ನಾನು ಕುಳಿತು ಮಾತಾಡುವಾಗ, ನೀನು ಇದೊಂದು ವಿಷಯ ಆಯ್ಕೆ ಮಾಡ್ಕೋ, ಬಸವೇಶ್ವರರ ಕುರಿತು ಯಾಕೆ ಇದೊಂದು ಪ್ರಯತ್ನ ಮಾಡಬಾರ್ದು ಅಂದರು. ಆಮೇಲೆ ನಾನು ಅದು ಎಲ್ಲಿದೆ ಪ್ರಸಂಗ ಹೀಗೆಲ್ಲ ವಿಚಾರ ಮಾಡಿ ಆಮೇಲೆ ಹೊಸತೋಟ ಮಂಜುನಾಥ ಭಾಗವತರು ಅದನ್ನು ಬರೆದದ್ದು ಇದೆ ಅಂತ ಗೊತ್ತಾಯಿತು. ಅದನ್ನು ನಾನು ತೊಗೊಂಡು ಬಂದು ಯೋಚನೆ ಮಾಡಿ ಅದನ್ನು ಓದಿ ಎಲ್ಲ ಮಾಡಿದಾಗ ನನಗೆ ದಿಗ್ಭ್ರಮೆ ಆಗಿ ಹೋಯಿತು. ಅದನ್ನು ಪ್ರದರ್ಶನಕ್ಕೆ ನಾನು ತೊಡಗಿದೆ. ಆಮೇಲೆ ನಾನು ಕೊಳಗಿ ಕೇಶವ ಹೆಗಡೆ ಭಾಗವತರು, ಅವರು ನನ್ನ ಆತ್ಮೀಯ ಸ್ನೇಹಿತ, ಸಿದ್ದಾಪುರ ಅಶೋಕ್ ಭಟ್ ಅಂತ, ಪ್ರಭಾಕರ್ ಹೆಗಡೆ, ಹೀಗೆ ಮೇಳಗಳಲ್ಲಿ ಇದ್ದು ಆಮೇಲೆ ಈಗ ಮೇಳವನ್ನು ಬಿಟ್ಟು ಯಕ್ಷಗಾನದಲ್ಲಿ ಒಂದು ಹವ್ಯಾಸವಾಗಿ ಇಟ್ಕೊಂಡು ಪ್ರಸಿದ್ಧ ಕಲಾವಿದರನ್ನು ಇಟ್ಕೊಂಡು ಅದನ್ನು ಆರಂಭ ಮಾಡಿದೆ.
ಕಳಬೇಡ ಕೊಲಬೇಡ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ಬೇಡ ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದಿರು ಹೊಳೆಯಲು ತನ್ನ ಬಣ್ಣಿಸಬೇಡ, ಇದಿರು ಹೊಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ. ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ.
ನೀವು ಈ ಬದುಕಿನ ಹೋರಾಟದಲ್ಲಿ ಈ ಯಕ್ಷಗಾನಕ್ಕೆ ಬರೋದಕ್ಕೆ ಯಾವ ರೀತಿಯ ಹೋರಾಟ ನಡೆಸಿದ್ರು, ಅದೇ ರೀತಿ ನೀವು ಬದುಕಿನಲ್ಲೂ ಹೋರಾಟ ನಡೆಸಿದವರು, ಸಾಕಷ್ಟು ವಿದ್ಯಾಭ್ಯಾಸವನ್ನ ಪಡೆದು ನೀವೀಗ ಸಂಸ್ಕೃತ ಪ್ರಾಧ್ಯಾಪಕರು ಕೂಡ ಆಗಿದ್ದೀರಾ. ಇದರ ಹಿಂದಿನ ಕಥೆ ಹೇಳಿ ಸರ್.
ಹಿಂದೆ ಅಂದರೆ ನಾವು ಪುರೋಹಿತ ಮನೆತನದಲ್ಲಿ ಹುಟ್ಟಿದವನು. ಬಾಲ್ಯದಲ್ಲಿ ತಂದೆ ತೀರಿ ಹೋದರು. ಮನೆಯ ಬೇರೆ ಬೇರೆ ಕಾರಣಗಳಿಂದ ನಾನು ಮನೆಯಿಂದ ಹೊರಗೆ ಬಂದೆ. ತಂಗಿ, ತಾಯಿ ಹೀಗೆಲ್ಲ ನಮ್ಮ ಅಜ್ಜನ ಮನೆಯಲ್ಲಿ ತಾಯಿಯವರಿಗೆಲ್ಲ ಆಶ್ರಯ ಕೊಟ್ಟರು. ಆ ನಂತರದಲ್ಲಿ ನಾನು ವಾರಾನ್ನ ಅಂತ ಮಾಡ್ತಿದ್ರು ಆವಾಗ. ಅಂದರೆ ದಿವಸ ಒಂದೊಂದು ಮನೆಯಲ್ಲಿ ಊಟ ಮಾಡಿಕೊಂಡು ಆ ಮನೆಯಲ್ಲಿ ಮಲಗೋದು, ಇಲ್ಲ ಇನ್ನೊಂದು ಕಡೆ ದೇವಸ್ಥಾನ ಕಟ್ಟೆ ಮೇಲೆ ಮಲಗೋದು, ಹೀಗೆ ಮಾಡಿಕೊಂಡು ನನ್ನ ವಿದ್ಯಾಭ್ಯಾಸವನ್ನು ಮಾಡಿದೆ. ಆಮೇಲೆ ಹೈಸ್ಕೂಲು ಎಲ್ಲ ಮುಗಿಸಿ ನಮ್ಮಲ್ಲಿ ಏನಿದೆ ಅಂತಂದರೆ ಬಡತನ ಇದ್ದು ಬ್ರಾಹ್ಮಣನಾಗಿ ಇದ್ದವನು ವೇದಾಭ್ಯಾಸ ಮಾಡೋದೇ. ಇಡಗುಂಜಿ ಸಂಸ್ಕೃತ ಪಾಠಶಾಲೆಯಲ್ಲಿ ವೇದ ಓದಿದೆ. ಆಮೇಲೆ ಗೋಕರ್ಣ ಮೇಧಾ ದಕ್ಷಿಣಮೂರ್ತಿ ಕಾಲೇಜಲ್ಲಿ ವಿದ್ವತ್ ಮಾಡಿದೆ. ಕೇರಳದ ಗುರುವಾಯೂರಲ್ಲಿ ಬಿ ಎಡ್ ಮಾಡಿದೆ. ಮೈಸೂರು ಯೂನಿವರ್ಸಿಟಿ ಎಮ್ ಎ ಮಾಡಿದೆ. ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭೆಯಲ್ಲಿ ಹಿಂದಿ ವಿಶಾರದ ಮಾಡಿದೆ. ಆಮೇಲೆ ಬದುಕಿನ ಘಟ್ಟಗಳೇ ಬದಲಾಗ್ತಾ ಹೋದಾಗೆ ತಾಳಗುಪ್ಪ ನಾಲಂದ ಪ್ರೌಢಶಾಲೆಗೆ ಬಂದು ಸೇರಿಕೊಂಡೆ. ಅಲ್ಲಿ ಕಾಯಮ್ಮಾಗಿ ಮತ್ತು ಪ್ರಮೋಷನ್ ಮಾಡಿಕೊಂಡು Shivamogga D V S college, Karnataka ರಾಜ್ಯದಲ್ಲೇ ಪ್ರತಿಷ್ಠಿತವಾದಂಥ ಒಂದು ಸಂಸ್ಥೆ, ಈ ದೇಶದ ಅಥವಾ ಈ ಪ್ರಪಂಚಕ್ಕೆ ಅನೇಕ ವಿದ್ಯಾರ್ಥಿಗಳನ್ನು ಕೊಟ್ಟಂಥ ಒಂದು ಅದ್ಭುತವಾದ ವಿದ್ಯಾಸಂಸ್ಥೆ.
ಹೌದು.
ಅಲ್ಲಿ ಸಂಸ್ಕೃತ ಉಪನ್ಯಾಸಕನಾಗಿ ನಾನು ಈಗಲೂ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಓಕೆ ಸರ್, ನಿಮ್ಮ ಈ ವೇದಾಭ್ಯಾಸ ಹಾಗೆ ನಿಮ್ಮ ಈ ಸಂಸ್ಕೃತದ ಬಗೆಗಿನ ಜ್ಞಾನ ಈ ಯಕ್ಷಗಾನಕ್ಕೆ ಯಾವ ರೀತಿ ಸಹಾಯ ಆಯಿತು?
ಸಹಾಯ ಅಂತಂದರೆ ಸಾಮಾನ್ಯವಾಗಿ ಸಂಸ್ಕೃತವನ್ನು ಅಧ್ಯಯನ ಮಾಡಿದವರು ತಾಳಮದ್ದಲೆ ಅರ್ಥಧಾರಿಗಳಾಗಿ ಹೆಚ್ಚು ಪ್ರಚಲಿತದಲ್ಲಿದ್ದಾರೆ.
ಸಂಸ್ಕೃತ ಗೊತ್ತಿರುವುದೆಲ್ಲವನ್ನೂ ಯಕ್ಷಗಾನಕ್ಕೆ ಅಳವಡಿಸಲಿಕ್ಕೆ ಆಗೋದಿಲ್ಲ, ಅಳವಡಿಸಿಕೊಳ್ಳಲು ಬಾರದು. ಯಾಕೆಂದರೆ ಸಂಸ್ಕೃತ ವೇದವೋ ಅಥವಾ ಮತ್ಯಾವುದೋ ಶ್ಲೋಕಗಳನ್ನೋ ಅನಾವಶ್ಯಕ ಸಂದರ್ಭದಲ್ಲಿ ನಾನು ವಿದ್ಯಾವಂತ ಎನ್ನುವ ಕಾರಣಕ್ಕೆ ಅದನ್ನು ನಾವು ಎಲ್ಲೆಲ್ಲಿಯೂ ಅದನ್ನೆಲ್ಲ ಉಚ್ಚಾರಣೆ ಮಾಡಬಾರ್ದು. ಆ ಪಾತ್ರದ ಮೂಲಕ ಮೊದಲು ಪಾತ್ರ ಏನು, ಪಾತ್ರತ್ವ ಏನು, ಆ ಪಾತ್ರಕ್ಕೆ ಉದಾಹರಣೆಗೆ ಯಾವುದೋ ಒಂದು ಅಜ್ಞಾನದಿಂದ ಕೂಡಿದ ಅನಕ್ಷರಸ್ಥವನ ಪಾತ್ರ ನಾವು ಮಾಡ್ಕೊಂಡು ಬರ್ತೀವಿ.
ಹೌದು,
ಅಲ್ಲಿ ನಾನು ಸಂಸ್ಕೃತದ ಮಹಾವಿಚಾರಗಳನ್ನು ತಂದರೆ ಅದೊಂದು ಅಲ್ಲಿ ಪ್ರಸ್ತುತ ಅಲ್ಲ.
ಖಂಡಿತ ಸರ್. ಇದರೊಂದಿಗೆ ನೀವು ನಾಟ್ಯಶ್ರೀ ಕಲಾ ತಂಡವನ್ನು ಒಂದು ಹುಟ್ಟು ಹಾಕ್ತೀರಾ, ಸೊ ಇದರ ಹಿಂದಿನ ಉದ್ದೇಶ ಏನು ಸರ್?
ಅದು ಒಂದು ಸಪ್ತಾಹ ಮಾಡಬೇಕು ಅಥವಾ ಸನ್ಮಾನ ಮಾಡಬೇಕು. ನನ್ನ ಮನಸ್ಸಿನಲ್ಲಿ ನಾನು ಕಾಲೇಜಿನಲ್ಲಿ ಪಾಠ ಮಾಡೋದು ಬಿಟ್ಟರೆ ಬೇರೆ ಕ್ಷಣ ಎಷ್ಟೊತ್ತಿಗೂ ನಾನು ಯಕ್ಷಗಾನದ ಕುರಿತೇ ಯೋಚನೆ ಮಾಡೋದು. ಆಮೇಲೆ ವಿದ್ವತ್ ಸನ್ಮಾನ, ಗಾಯಕ ನಮನ, ಆಮೇಲೆ ಶಿಷ್ಯ ಪುರಸ್ಕಾರ, ಅಂದರೆ ನನ್ನ ಶಿಷ್ಯರು ತುಂಬ ಒಳ್ಳೊಳ್ಳೆ ಸ್ಥಾನಕ್ಕೆ ಹೋದವರನ್ನು ಕರೆದು ಗೌರವಿಸೋದು, ಅಸಹಾಯಕರಿಗೆ ನಾವು ಪ್ರದರ್ಶನದ ಮೂಲಕ ಅವರಿಗೆ ಧನ ಸಹಾಯ, ಜೊತೆಯಲ್ಲಿ ಯಕ್ಷಬಸವ ಪ್ರಶಸ್ತಿ ಅನ್ನೋದನ್ನು ಅದು ಯಕ್ಷಗಾನ ಇತಿಹಾಸದಲ್ಲಿ ನಾನು ಕೊಡ್ತಾ ಬಂದಿದ್ದೇನೆ.
ಹ್ಮ್ ಜೊತೆಗೆ ಸರ್, ತರಗತಿಗಳನ್ನೇನಾದರೂ ನಡೆಸ್ತೀರಾ ನಾಟ್ಯಶ್ರೀ ಕಲಾ ತಂಡದಿಂದ?
ಇಲ್ಲ, ಶಿಕ್ಷಣವನ್ನು ಯಕ್ಷಗಾನದ ಮೂಲಕ ಬೇರೆಯವರಿಂದ ನಾನು ಕೊಡಿಸಿದ್ದಿದೆ. ನಾನು ಯಾಕೆ ಕೊಡಿಸೋದಿಲ್ಲ ಅಂದರೆ A plus B the whole square ಅನ್ನೋದು ಯಕ್ಷಗಾನಕ್ಕೆ ನನಗೆ ಅದೇ ಗೊತ್ತಿಲ್ಲ, ಆ ಸೂತ್ರಗಳೇ ಗೊತ್ತಿಲ್ಲ. ಹಾಗಂತ ಗೊತ್ತಿಲ್ಲ ಅಂತ ನಾನು ಏನೂ ಗೊತ್ತಿಲ್ಲದೆ ಹೋದವನಲ್ಲ.
ಹ್ಮ್
ಆದರೆ ನಾನು ತರಗತಿಯನ್ನು ನಡೆಸಿ ಅದನ್ನು ಮಾಡುವುದಕ್ಕೆ ನಾನು ನನ್ನ ಮಗಳಿಗೂ ಕೂಡ ಬೇರೆಯವರ ಶಿಕ್ಷಕರಿಂದಲೇ ಅವಳಿಗೆ ಯಕ್ಷಗಾನದ ಟ್ರೈನಿಂಗನ್ನು ಕೊಡಿಸಿದ್ದೇನೆ.
ಓಕೆ ಸರ್, ನಿಮ್ಮ ಜೊತೆಗೆ ಇನ್ನಷ್ಟು ಮಾತುಗಳನ್ನ ಮುಂದುವರಿಸ್ತೀವಿ. ವೀಕ್ಷಕರೇ, yaksharanga ಕಾರ್ಯಕ್ರಮದಲ್ಲಿ ಈಗ ಸಣ್ಣದೊಂದು ವಿರಾಮ. ವಿರಾಮದ ಬಳಿಕ yaksharanga ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ನೀವು ಹೇಳ್ತಾ ಇದ್ರಿ ನಿಮಗೆ ಅಶ್ವತ್ಥಾಮ ಹೆಚ್ಚು ನೆಚ್ಚಿನ ಪಾತ್ರ ಅಂತ ಹೇಳಿ. ಇದು ನಿಮ್ಮ ಸಂಸ್ಕೃತ ಜ್ಞಾನವನ್ನ ಇಲ್ಲಿ ಬಳಸಿಕೊಳ್ಳೋದಕ್ಕೆ ಹೆಚ್ಚು ಈಸಿ ಆಯ್ತಾ? ಯಾವ ರೀತಿ ನೀವು ಈ ಪಾತ್ರದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ತೀರಾ?
ಸಂಸ್ಕೃತವನ್ನು ನಾನು ಪಾತ್ರಗಳಲ್ಲಿ ಎಷ್ಟು ಅವಶ್ಯಕತೆ ಅಷ್ಟಕ್ಕೆ ಮಾತ್ರ ಬಳಸ್ತೇನೆ.
ಓಕೆ
ಹಾಗಂತ ನಾನು ಸಂಸ್ಕೃತದಲ್ಲಿ ಈಗ ಇದು ಅಷ್ಟಾವಧಾನ ಪೃಚ್ಛಕ್ಕಾಗಿ ಹೋಗ್ತೇನೆ, ಅಭಿನಂದನಾ ಭಾಷಣಕ್ಕೆ ಹೋಗ್ತೇನೆ, ಅಲ್ಲೆಲ್ಲ ಎಲ್ಲೆಲ್ಲಿ ಬೇಕು ಬಳಸ್ತೇನೆ.
ಓಕೆ
ಪಾತ್ರದಲ್ಲಿ ಮಾತ್ರ ಅದು ಸರಿಯೇ ತಪ್ಪೇ, ಅಲ್ಲಿ ಬೇಕೇ, ಪ್ರಸ್ತುತವೇ ಅಪ್ರಸ್ತುತವೇ.
ಓಕೆ
ಅಶ್ವತ್ಥಾಮೋ ಹತಃ ಕುಂಜರಃ ಎನ್ನುವುದು ಅದೊಂದು ಪ್ರಸಿದ್ಧ ವಾಕ್ಯ.
ಹ್ಮ್
ಅಶ್ವತ್ಥಾಮ ಯಾಕೆ ನನಗೆ ಇಷ್ಟ ಅಂದರೆ ನನ್ನ ಸ್ವಭಾವ ಒಂದು ಸ್ವಲ್ಪ, ನಾನು ಈ ನಿಮ್ಮ ಇದರ ಭಾಷೆಯಲ್ಲಿ ಹೇಳಬೇಕು ಅಂದರೆ ಈ ನೇರ, ಆಮೇಲೆ ನಿಷ್ಠುರ, ಈ ಇವುಗಳು ನಂದು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟು.
ಯಾವ ಒಂದು ಈ ಸಂದರ್ಭ ನಿಮಗೆ ಹೆಚ್ಚು ಇಷ್ಟ ಆಗುತ್ತೆ ಸರ್? ನೀವು ಹೇಳುವ ಅರ್ಥಗಾರಿಕೆಯಲ್ಲಿರ್ಬೋದು, ಅದನ್ನ ಒಂದು ತುಣುಕನ್ನು ನಮಗೋಸ್ಕರ ಈಗ ನೀವು ಹೇಳಿ ಹೇಳಬೇಕು ಸರ್.
ಓ, ಅಶ್ವತ್ಥಾಮನ ಪ್ರವೇಶ ಆಗ್ತದೆ. ಧರ್ಮವಂತೆ ಧರ್ಮ, ಯಾವುದು ಧರ್ಮ ಎನ್ನುವುದನ್ನು ಕೇಳುವುದಕ್ಕಾಗಿ ಅಲ್ಲ, ಧರ್ಮದ ವ್ಯಾಖ್ಯಾನವನ್ನು ತಿಳಿಸಿಕೊಡುವುದಕ್ಕಾಗಿ ಬಂದಿದ್ದೇನೆ. ಆಚಾರ್ಯ ಪುತ್ರನಾದಂಥ ಈ ಅಶ್ವತ್ಥಾಮನ ಕೈಯಲ್ಲಿ ಧನುರ್ಬಾಣ, ನಿಷ್ಪಾಂಡವ ಪೃಥ್ವಿ, ನಿಷ್ಪಾಂಡವ ಪೃಥ್ವಿ ಅಂದರೆ ಈ ಕ್ರೌರ್ಯದಲ್ಲಿ ಒಂದು ನಮ್ಮ ಭಾವನೆಗಳು ಸೌಮ್ಯವಾಗಿ ಇರುವಂಥವನಿಗೆ ಸೌಮ್ಯ ಭಾವನೆಗಳು ಇರ್ತವೆ. ಆ ಒಳಗಿರುವ ಭಾವನೆಗಳು ಹೊರಗೆ ಬರುವಾಗ ಪಾತ್ರವಾಗಿ ಇರುವಾಗ, ಆಮೇಲೆ ಒಂದೇನು ಅಂತಂದರೆ ನನ್ನನ್ನು ಒಪ್ಪಿಕೊಳ್ಬೇಕು ಅಂತ ನಾನು ಮಾಡೋದಿಲ್ಲ, ನನ್ನದೇ ಆದಂಥ ಪ್ರೇಕ್ಷಕ ಸಮೂಹವನ್ನು ನಿರ್ಮಾಣ ನಾನು ಮಾಡಬೇಕು ಅಂತಂಗಿಲ್ಲ, ಅಥವಾ ಅಭಿಮಾನಿಗಳು ನನ್ನ ಜೊತೆಯಲ್ಲಿ ನಾಲ್ಕು ಜನ ಇರಬೇಕು ಅಂತಿಲ್ಲ. ನಾನು ನನ್ನ ಆತ್ಮಾನಂದಕ್ಕಾಗಿ ಮಾಡೋನು.
ಖಂಡಿತ. ಬಸವೇಶ್ವರ ಚರಿತ್ರೆಯ ಪ್ರಸಂಗವನ್ನ ನೀವು ಆಡಿ ತೋರಿಸ್ಲಿಕ್ಕೆ ಆರಂಭ ಆಡ್ತೀರಾ ಆರಂಭ ಮಾಡ್ತೀರಾ. ಉತ್ತಮ ಉತ್ತಮ ಕಲಾವಿದರನ್ನ ಸೇರಿಸಿಕೊಂಡು ಒಂದು ಯಶಸ್ವಿ ಪ್ರಯೋಗಗಳನ್ನ ರಾಜ್ಯಾದ್ಯಂತ ನೀವು ದೇಶಾದ್ಯಂತ ಕೂಡ ಕೊಟ್ಟಿದ್ದೀರಾ. ಸೊ ಇದರ ಅನುಭವ ಹೇಗಿತ್ತು ಸರ್?
ಪ್ರದರ್ಶನವನ್ನು ಅದು ರಂಗಕ್ಕೆ ಸಜ್ಜುಗೊಳಿಸುವಾಗಲೇ ನೂರಾರು ಸಮಸ್ಯೆಗಳಿದ್ದು, ಅದರಲ್ಲಿ ಪ್ರಯೋಜನದಲ್ಲಿ ನಾನು ಸೋತಿದ್ದೇನೆ, ಪರಿಣಾಮದಲ್ಲಿ ಗೆದ್ದಿದ್ದೇನೆ.
ಓಕೆ, ಅಂದ್ರೆ ನೀವು
ಯಕ್ಷಗಾನೇತರ ಪ್ರದೇಶದಲ್ಲಿ ಯಕ್ಷಗಾನದ ಸೀಮೋಲ್ಲಂಘನೆಗೆ ಬಸವೇಶ್ವರ ಚರಿತ್ರೆ ಅತ್ಯಂತ ಒಂದು ಮೈಲುಗಲ್ಲದು.
ಹೌದು ಸರ್, ಯಾಕಂದ್ರೆ ಯಕ್ಷಗಾನದ ಪ್ರೇಕ್ಷಕರನ್ನ ಹೊರತುಪಡಿಸಿದ ಯಕ್ಷಗಾನದ ಒಂದು ಪ್ರೇಕ್ಷಕರನ್ನ ನೀವು ಸೃಷ್ಟಿಸಿದಂಥವರು. ಸೊ ಅವರ ಅನುಭವದ ಮಾತುಗಳು ಹೇಗಿತ್ತು ಸರ್? ಅಂದ್ರೆ ನಿಮ್ಮ ಪ್ರಸಂಗವನ್ನ ನೋಡಿದ ನಂತರ ಅವರ ಪ್ರತಿಕ್ರಿಯೆ ಹೇಗಿತ್ತು?
ಈಗ ಅಲ್ಲಿ ಮೊದಲು ಒಂದಷ್ಟು ಸಮಸ್ಯೆಗಳು ಬಂತು, ಆಮೇಲೆ ಚಿಂತನೆಗಳನ್ನು ನಡೆಸಿದ್ವಿ, ಹೊಂದಾಣಿಕೆಯನ್ನು ಮಾಡಿಕೊಂಡ್ವಿ.
ಹಾಂ ಹ್ಮ್
ಆದರೆ ಎಲ್ಲಿಯೂ ಯಕ್ಷಗಾನದ ಚೌಕಟ್ಟನ್ನು ಬಿಟ್ಟು ಯಕ್ಷಗಾನದ ಪ್ರಬುದ್ಧ ವ್ಯಕ್ತಿಗಳ ಆಪಾದನೆಗೆ ಗುರಿಯಾಗದೆ ಪ್ರದರ್ಶನ ಮುಂದುವರಿತಾ ಹೋಯಿತು.
ಓಕೆ.
ಅದರ ಜೊತೆಯಲ್ಲಿ ಬೀದರ್ ಬಾಲಿಕಿಯಿಂದ ಈ ಕಡೆ ಮಹಾರಾಷ್ಟ್ರ ಚಿಂಚೋಳಿ, ಮೈಸೂರು ಭಾಗ ಇರ್ಬೋದು, ಹೊರ ರಾಜ್ಯ ಇರ್ಬೋದು, ಅದನ್ನು ನಾನೇ ಹೋಗಿ ನಾನೇ ತಿ ಅದನ್ನು ಸಂಘಟನೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ಮಟ್ಟಿನ ಸಹಕಾರ. ಆದರೆ ಅದರಿಂದ ಹೆಚ್ಚು ಹೆಚ್ಚು ಜನರುಗಳು ಓಹೋ ಯಕ್ಷಗಾನ ಅಂದರೆ ಹೀಗೋ, ಯಕ್ಷಗಾನದಲ್ಲಿ ಇಷ್ಟು ಒಳ್ಳೆಯ ನರ್ತನ ಇದೆಯೋ, ಇಷ್ಟು ಒಳ್ಳೆಯ ಕನ್ನಡ ಇದೆಯೋ.
ಹ್ಮ್ ಹ್ಮ್
ಯಾಕೆಂದರೆ ನೋಡಿ, ನಮ್ಮ ಈ ಪ್ರಬುದ್ಧ ಸಂಪದ್ಭರಿತವಾದ ಕರ್ನಾಟಕದಲ್ಲಿ ಕನ್ನಡ ಎನ್ನುವುದು ಅಷ್ಟು ವ್ಯವಸ್ಥಿತವಾಗಿ ಹಳಿಗನ್ನಡ ನಡುಗನ್ನಡ ಇರುವುದು ಯಕ್ಷಗಾನದಲ್ಲಿ ಮಾತ್ರ. ಯಕ್ಷಗಾನ ಪ್ರಸಂಗ ಏನು ಪದ್ಯಗಳಿದ್ದಾವೆ ಅದು ಕನ್ನಡ ಸಾರಸ್ವತ ಲೋಕದ ಒಂದು ಅದ್ಭುತವಾದಂಥ ಕೊಡುಗೆ ಅದು.
ಖಂಡಿತ.
ಆನಂತರ ಮೇಲು ಕೀಳು, ಅಂತರ್ಜಾತಿ ವಿವಾಹ, ಈ ಬಸವಣ್ಣನವರ ಜೀವನದ ಎಲ್ಲ ವಿಚಾರಗಳನ್ನು ಎರಡೂ ಕಾಲು ಗಂಟೆಯಲ್ಲಿ ಬೇರೆ ಬೇರೆ ಪಾತ್ರಗಳ ಮೂಲಕ, ಮತ್ತು ನಮ್ಮ ಯಕ್ಷಗಾನದಲ್ಲಿ ಗಾಯನದ ನರ್ತನದ ಎಲ್ಲವನ್ನೂ ಅಲ್ಲೇ ಅಳವಡಿಸ್ಕೊಂಡು, ವೇಷಭೂಷಣಗಳು ಯಕ್ಷಗಾನದ್ದೇ.
ಹ್ಮ್ ಹೌದು.
ಕೊನೆಗೆ ಒಂದು ಸ್ವಲ್ಪ ಏನು ಅಂತಂದರೆ ನಮಗೆ ಬಸವಣ್ಣ ಅಂದರೆ ಹೀಗೆ ಅಂತ ನಮ್ಮೊಂದು ಕಲ್ಪನೆ ಇದೆ, ಒಂದು ಕಾಲ್ಪನಿಕವಾದ ರಾಮ ಅಂದರೆ ಹೀಗೆ, ಕೃಷ್ಣ ಅಂದರೆ ಹೀಗೆ. ಅದಕ್ಕೋಸ್ಕರ ನಾವು ಬಸವಣ್ಣನ ಏನು ಇವತ್ತು ಭಾವಚಿತ್ರ ಇದೆ ಆ ರೀತಿಯ ವೇಷ ಕೊನೆ ಸನ್ನಿವೇಶದಲ್ಲಿ ನಾನು ಮಾಡ್ಕೊಂಡು ಬರ್ತೇನೆ ಶಿವಾನುಭವ ಗೋಷ್ಠಿಯಲ್ಲಿ.
ಓಕೆ, ಅಂದರೆ ಬಸವಣ್ಣನವರ ವೇಷಭೂಷಣ ಈಗ ಯಕ್ಷಗಾನಕ್ಕೆ ಬರುವಾಗ ಯಾವ ರೀತಿ ಅಳವಡಿಸ್ಕೊಂಡಿದ್ದೀರಾ ಸರ್?
ನಮ್ಮಲ್ಲಿ ಬಡಗುತಿಟ್ಟಿನಲ್ಲಿ ಕೇದಿಗೆ ಮುಂದಲೆ ಏನು ಮಾಡ್ತೇವೆ, ಕೃಷ್ಣನ ಪಾತ್ರ ಹೇಗಿದೆ ಹಾಗೆ ಕೃಷ್ಣನ ಮೇಕ್ ಇದಲ್ಲ, ನಾವು ಅಲ್ಲಿ ವಿಭೂತಿಯನ್ನು ಬಳ್ಕೊಳ್ಳೋದು, ಆಮೇಲೆ ಲಿಂಗಧಾರಣೆಯನ್ನು ಮಾಡ್ಕೊಳ್ಳೋದು.
ಹ್ಮ್ ಹ್ಮ್
ಯಕ್ಷಗಾನ ಚೌಕಟ್ಟಿನಲ್ಲಿ ಬಸವಣ್ಣನವರ ಜೀವನ ಚರಿತ್ರೆ, ನಾಟಕ ಅಲ್ಲ ಅದು.
ಓಕೆ. ಹ್ಮ್ ಹ್ಮ್
ಅಥವಾ ಅಲ್ಲಿ ನೀವು ಕುಣಿಬಾರದು ಬಸವಣ್ಣ, ಅಥವಾ ಬಸವಣ್ಣ ಇದು ಮಾಡಬಾರ್ದು ಅಂತಂದರೆ ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಎನ್ನುವುದಕ್ಕೆ ವ್ಯವಸ್ಥಿತವಾದ ಒಂದು ನಾವು ಸಿದ್ಧಾಂತಗಳನ್ನು ಈಗ ಮಾಡಿದ್ದೇವೆ.
ಹೌದು.
ಅದನ್ನು ಅದನ್ನು ಅವರು ಒಪ್ಪಿ, ಮತ್ತು ಸೀಮೋಲ್ಲಂಘನ ಅಂದರೆ ನನಗೊಂದು ಭಾವುಕತೆ ಬಂದಿತ್ತು.
ಹ್ಮ್ ಹ್ಮ್
ಧಾರವಾಡದ ಬಸವ ಕೇಂದ್ರದಲ್ಲಿ ಯಕ್ಷಗಾನ, ಆವಾಗ ಎರಡು ಜನ ಎಂಬತ್ತು ಎಂಬತ್ತೈದರ ಆಸ್ಪಾಸ್ನಲ್ಲಿರುವಂಥ ಅಜ್ಜಿಯರು ಅಜ್ಜಿಯರು ಒಳಗಡೆ ಬಂದು ಯಕ್ಷಗಾನ ಮುಗಿದ ತಕ್ಷಣ, ಅಣ್ಣ ನೀನು ಕಲ್ಯಾಣ ಬಿಟ್ಟು ಹೋಗಬೇಡಣ್ಣ ಅಂತ, ನಾನಿನ್ನೂ ವೇಷ ತೆಗೆದಿರಲಿಲ್ಲ. ಆಮೇಲೆ ಅವರು ಒಂದೊಂದು ಸಾವಿರ ರೂಪಾಯಿಯನ್ನು ಕೈಯಲ್ಲಿ ಕೊಟ್ಟು, ಅಣ್ಣ ನಮಗೊಂದು ದರ್ಶನ ಆಯಿತು, ಕಲ್ಯಾಣದ ಕ್ರಾಂತಿ ಆಯಿತು, ಇದು ರಾಜ್ಯ ರಾಷ್ಟ್ರ ಪ್ರಶಸ್ತಿಗಳಿಗಿಂತ ಹೆಚ್ಚಿನದ್ದಾದಂಥ ಒಂದು ಸಮ್ಮಾನ ಇದು.
ಹೌದು. ಸೊ ಈ ಬಸವೇಶ್ವರ ಪ್ರಸಂಗದಲ್ಲಿ ನೀವೇ ಬಸವಣ್ಣನ ಪಾತ್ರವನ್ನ ಮಾಡ್ತೀರಾ. ಸೊ ಇದರಲ್ಲಿ ಅತ್ಯಂತ ಪ್ರಿಯವಾದ ಸನ್ನಿವೇಶ ಯಾವುದು, ಅದನ್ನ ನಮಗೋಸ್ಕರ ಇಲ್ಲಿ ಪ್ರಸ್ತುತಪಡಿಸ್ತೀರಾ?
ಅಲ್ಲಿ ಬೇರೆ ಸಂದರ್ಭಗಳಲ್ಲಿ ನಾವು ಪಾತ್ರ ಪೂರ್ತಿ ಆಗಿರೋದಿಲ್ಲ ಮಾನಸಿಕವಾಗಿ. ಒಂದು ಶಿವಾನುಭವ ಗೋಷ್ಠಿಯಲ್ಲಿ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಮುನಿಯ ಬೇಡ, ಇದೆಲ್ಲ ನಮ್ಮ ಮೇಳದ ಭಾಗವತರು ಕೊಳಗಿ ಕೇಶವ ಹೆಗಡೆಯವರು ತನ್ನ ಮಧುರ ಕಂಠದಿಂದ, ಕೇಶವ ಹೆಗಡೆ ಬಡಗುತಿಟ್ಟಿನ ಒಂದು ದೊಡ್ಡ ಆಸ್ತಿ, ಸ್ನೇಹಿತ ಅನ್ನೋದು ಬೇರೆ, ಅವರು ವಚನಗಳನ್ನು ಹಾಡ್ತಾರೆ.
ಹ್ಮ್
ಆವಾಗ ತನ್ನ ಬಣ್ಣಿಸಬೇಡ ಇದಿರು ಹೊಳೆಯಲು ಬೇಡ, ಈ ಇದೇ ಅಂತರಂಗ ಶುದ್ಧಿ ಅನ್ನುವಾಗ ಒಂದು ಮಾನಸಿಕವಾಗಿ ಬದುಕೆಂದರೇನು, ಬದುಕು ಹೇಗಿರಬೇಕು, ಅಲ್ಲಿ ಸಂಪೂರ್ಣವಾಗಿ ನಾನು ನನ್ನನ್ನು ಮರೆಯೋದು. ಕೊನೆಗೆ ಕಲ್ಯಾಣವನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ಬಂದು ರಾಜಕೀಯ ಶೈಥಿಲ್ಯತೆ ಕಾರಣದಿಂದ ಸಂಗಮೇಶ ನಿನ್ನಲ್ಲಿಗೆ ಬಂದಿದ್ದೇನೆ ಹೇಳಿ ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದು, ದರೆ ಹತ್ತಿ ಉರಿದೊಡೆ ನಿಲ್ಲುವುದಕ್ಕೆ ಸಾಧ್ಯ ಉಂಟೆ ಅಯ್ಯ ಅನ್ನೋದು. ಕೊನೆಗೆ ನಾನು ಲಿಂಗಾಂಗಿ ಆಗ್ತೇನೆ ಅಂತ ಕೈಯಲ್ಲಿ ಲಿಂಗವನ್ನು ಹಿಡಿದು ಯಾವಾಗ ಆ ಬಸವಣ್ಣನ ಕೊನೆಯ ದಿನಗಳು, ಆರಂಭದ ಹೋರಾಟಗಳು, ಈ ಎಲ್ಲವೂ ಕೂಡ ಕೂಡಲ ಸಂಗಮದಲ್ಲಿ ಆ ಪ್ರಯೋಗ ನಡೆಯುವಾಗ ನಾನು ಸಾಕ್ಷಾತ್ತು ನನಗೆ ಗೊತ್ತಿಲ್ಲದೆ ಕಣ್ಣೀರು ಬಂದ್ಬಿಟ್ಟಿತ್ತು.
ಹೌದು,
ಅಂದರೆ ಒಬ್ಬನ ವ್ಯಕ್ತಿತ್ವ ಹನ್ನೆರಡನೇ ಶತಮಾನದಲ್ಲಿ ಆದದ್ದು ಇವತ್ತೂ ಕೂಡ ವಿಶ್ವಮಾನವನಾಗಿಯೋ ವಿಶ್ವ ಸಂದೇಶವಾಗಿಯೋ ನಡೀತದೆ ಅಂದರೆ ಅದು ಎಷ್ಟು ಮ್ಯಾಗ್ನೆಟ್ ಪವರ್ ಇರ್ಬೋದು ಆ ವ್ಯಕ್ತಿಗೆ.
ಖಂಡಿತ ಸರ್. ನಿಮ್ಮ ಜೊತೆಗೆ ಇನ್ನಷ್ಟು ಮಾತನ್ನ ಮುಂದುವರಿಸ್ತೀವಿ. ವೀಕ್ಷಕರೇ, yaksharanga ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ. ಬ್ರೇಕ್ನ ಬಳಿಕ yaksharanga ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ಈ ಮಹಾಭಾರತ ರಾಮಾಯಣ ಕಥಾವಸ್ತುಗಳಿಗೆ ಹೋಲಿಸಿದ್ರೆ ಈ ಬಸವೇಶ್ವರ ಚರಿತ್ರೆ ಯಾವ ರೀತಿ ಪ್ರಸ್ತುತ ಅಂತ ಯಕ್ಷಗಾನಕ್ಕೆ?
ಪ್ರಸ್ತುತ ಒಂದು ಯಕ್ಷಗಾನದ ಸೀಮೋಲ್ಲಂಘನೆ, ಇನ್ನೊಂದು ಬಸವಾದಿ ಶರಣರ ಸಂದೇಶಗಳು ಯಾರಿಗೆ ಗೊತ್ತಿಲ್ವೋ, ಯಾವ ಪ್ರದೇಶದಲ್ಲಿ ತಲುಪಿಲ್ವೋ, ತಲುಪಿದ ಎಲ್ಲ ಕಡೆ ಅದನ್ನು ವ್ಯವಸ್ಥಿತವಾಗಿ ರಂಗಮಾಧ್ಯಮದ ಮೂಲಕ ನಾವು ತಲುಪಿಸಬೇಕು.
ಹ್ಮ್ ಓಕೆ. ಇನ್ನಷ್ಟು ಒಂದು ಸಾಧನೆಯನ್ನ ಮಾಡೋದಕ್ಕೆ ಹೊರಟಿದ್ದೀರಾ ಅಂದ್ರೆ ಆದಿಚುಂಚನಗಿರಿ ಕ್ಷೇತ್ರ ಮಹಾತ್ಮೆಯನ್ನ ಕೂಡ ಪರಿಚಯಿಸ್ತಾ ಇದ್ದೀರಾ. ಸೊ ಇದ್ರ ಏನ್ ಸರ್ ಕತೆ?
ಪರಮಪೂಜ್ಯ ನಿರ್ಮಲಾನಂದ ಮಹಾಸ್ವಾಮಿಗಳು ಅದನ್ನು ಒಪ್ಪಿ ಆಶೀರ್ವದಿಸಿದರು.
ಅದನ್ನು ಪ್ರೊಫೆಸರ್ ಎಂ ಎ ಹೆಗಡೆಯವರಲ್ಲಿ ಪ್ರಸಂಗವನ್ನು ಬರೆಸಿದೆ. ಎರಡೂವರೆ ಗಂಟೆಗೆ ಎಷ್ಟು ಬೇಕು ಅಷ್ಟನ್ನು. ಇದೇ ಬಸವೇಶ್ವರದ ಕಲಾವಿದರನ್ನೇ ಇಟ್ಟುಕೊಂಡು ಉದ್ಘಾಟನಾ ಸಮಾರಂಭವು ಶಿವಮೊಗ್ಗದಲ್ಲಿ ಮೊನ್ನೆ ಆಗಿದೆ. ಅಲ್ಲಿಯೂ ಕೂಡ ಭೈರವೇಶ್ವರನ ಮಹಾತ್ಮೆ, ಯಾಕೆಂದರೆ ಈಶ್ವರನ ಪ್ರತಿರೂಪವೇ ಭೈರವೇಶ್ವರ, ನಾಥಪಂಥದ ಕಥೆ ಅದು. ಆಮೇಲೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಅಲ್ಲ, ವಿಶ್ವದಲ್ಲಿ ಒಂದು ಅದ್ಭುತವಾದಂತಹ ಸಾಧನೆಯನ್ನು ಸಮಾಜಕ್ಕೆ ತೋರಿಸಿಕೊಟ್ಟಂಥ ಒಂದು ಕ್ಷೇತ್ರ ಮತ್ತು ಮಠ, ಅಲ್ಲಿಯ ವ್ಯವಸ್ಥೆ. ಆ ಮೂಲಕವಾಗಿ ಕ್ಷೇತ್ರದ ಎಲ್ಲ ದಿವ್ಯ ಚರಿತೆಯನ್ನು ನಾಡಿನಾದ್ಯಂತ ಅದನ್ನು ಪ್ರಸಾರ ಮಾಡೋಣ, ಯಕ್ಷಗಾನದ ಮೂಲಕ ಮಾಡೋಣ ಅಂತ ಆದ ಆದಂತೆ ಅದು ಆಗಿದೆ, ಪ್ರದರ್ಶನ ಆಗಿದೆ, ಮುಂದೂ ಪ್ರದರ್ಶನಗಳಾಗ್ತವೆ, ಕಾಲವನ್ನು ಕಾಯಬೇಕು.
ಖಂಡಿತ ಸರ್. ಇದರೊಂದಿಗೆ ಈಗ ಯಕ್ಷಗಾನದಲ್ಲಿ ಯುದ್ಧದ ಸಂದರ್ಭದಲ್ಲಿ ಇರ್ಬೋದು, ಈ ಬಿಲ್ಲು ಬಾಣವನ್ನ ಕೇವಲ ಸಾಂಕೇತಿಕವಾಗಿ ಬಳಸೋದು ಸಾಮಾನ್ಯ. ಆದರೆ ನೀವು ಇದರಲ್ಲೂ ಒಂದು ಹೊಸ ಪ್ರಯೋಗವನ್ನ ಮಾಡಿದ್ದೀರಾ. ಅಂದ್ರೆ ಧನುರ್ವಿದ್ಯೆಯನ್ನ ನಿಜವಾಗಿಯೂ ಧನು ಈ ಬಿಲ್ಲು ಬಾಣಗಳನ್ನ ಒಂದು ಪ್ರಯೋಗಿಸುವಂತಹ ಸಂದರ್ಭ ಬರುತ್ತೆ. ಸೊ ಈ ಇದರ ಕಥೆ ಏನು ಸರ್?
ಅದು ಈಗ ನಮ್ಮ ಯಕ್ಷಗಾನದಲ್ಲಿ ಬಿಲ್ಲು ಬಾಣ ಅಂತ ನಾವು ಹಿಡಿಯೋದು, ಹೊಡೆಯೋದು, ತಗೊಂಡೋಗಿ ಒಳಗಿಡೋದು. ಅದಕ್ಕೆ ಈ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಧನುರ್ವಿದ್ಯೆಯು ಒಂದು ವಿದ್ಯೆ, ಯಜುರ್ವೇದದ ಉಪವೇದ ಅದು.
ಹೌದು
ಅದನ್ನು ಮಾಡುವವರು ಭಾರತದಲ್ಲಿ ಬಹಳ ವಿರಳ. ಅದಕ್ಕೆ ಆಂಧ್ರದಲ್ಲಿ ಲಿಂಗಂಗುಂಟ್ಲು ಸುಬ್ರಾವ್ ಅಂತ ಒಬ್ಬರು ಧನುರ್ವಿದ್ಯಾ ಪಂಡಿತರು, ಅವರ ತಂದೆಯವರು ಕೂಡ ವೆಂಕಟರಾವ್ ಅಂತ, ಅವರು ಈಗಿಲ್ಲ. ಆ ಲಿಂಗಂಗುಂಟ್ಲು ಸುಬ್ರಾವ್ ಅವರು ಅಭಿನವ ದ್ರೋಣಾಚಾರ್ಯ, ಅಭಿನವ ಅರ್ಜುನ. ಅದು ಅವರು ಪ್ರಯೋಗಿಸುವ ರೀತಿಯನ್ನು ನೀವು ನೋಡಬೇಕು ಅಥವಾ ಜನ ನೋಡಬೇಕು, ನೋಡಿದ್ದಾರೆ. ಕರ್ನಾಟಕಕ್ಕೆ ಅವ್ರ ಪರಿಚಯ ಇತ್ತು, ಕರ್ನಾಟಕಕ್ಕೆ ನಾನೇನು ಮಾಡಿಸಿದ್ದಲ್ಲ, ಬೇರೆ ಬೇರೆಯವರೆಲ್ಲ ಮಾಡಿಸಿದ್ದಾರೆ. ಆದರೆ ಅವರು ನನಗೆ ಯಾಕೋ ಭಾವನಾತ್ಮಕವಾಗಿ ನನ್ನೊಟ್ಟಿಗೆ ಬೆರೆತರು. ಆಮೇಲೆ ಈಗೊಂದು ಇಪ್ಪತ್ತು ಪ್ರಯೋಗಗಳನ್ನು ಮಾಡಿಸಿದ್ದೇನೆ. ಅವರು ಹೇಗೆ ಅಂತಂದರೆ, ಆ ಸ್ಟೇಜಿನಲ್ಲಿ ಅವರು ಬಿಲ್ಲು ಬಾಣಗಳನ್ನು ಪ್ರಯೋಗಿಸುವ ರೀತಿ not A mesmerism, hypnotism ಅಲ್ಲ, ಜಾದು ಅಲ್ಲ, ಮಂತ್ರಸಿದ್ಧಿ ಅಲ್ಲ, ಪವಾಡ ಅಲ್ಲ, ನೇರವಾಗಿ ಒಬ್ಬ ಸಾಧಕ ಸರ್ವಾಂಗಾಸನ, ಮತ್ಸ್ಯಯಂತ್ರ ಭೇದನ, ಅಂದರೆ ಸರ್ವಾಂಗಾಸನ ಅಂದರೆ ಸಂಪೂರ್ಣ ತಲೆ ಕೆಳಗಾಗಿ ಇದ್ದು ಕೇವಲ ಎರಡು ಕಾಲು ಹೆಬ್ಬೆರಳುಗಳಿಂದ ಬಾಣಪ್ರಯೋಗವನ್ನು ಮಾಡ ಮಾಡ್ತಾರೆ ಅವರು.
ಹೌದು ಹೌದು
ಅದು ಅದೇ ಗುರಿಗೆ ತಲುಪತ್ತೆ. ಬಾಣಪ್ರಯೋಗವನ್ನು ಮಾಡ್ಬೋದು, ಅದೇ ಗುರಿ ತಲುಪಬೇಕಲ್ಲ. ಮತ್ಸ್ಯಯಂತ್ರ ಭೇದನ, ಪಾಂಡವರು ಪಾಂಚಾಲೆಯನ್ನು ಮದುವೆ ಆಗುವಾಗ ಏನು ತಿರುಗುತ್ತಿರುವ ಚಕ್ರದಲ್ಲಿ ಇರುವ ಮೀನಿಗೆ ಬಾಣಪ್ರಯೋಗ ಮಾಡಿ ಹೇಗೆ ದ್ರೌಪದಿ ಸ್ವಯಂವರ ಆಯಿತೋ ಅದನ್ನು ಅವರು ಮಾಡಿ ತೋರಿಸ್ತಾರೆ.
ಮೂವತ್ತಾರು ಗಂಟೆಗಳ ಒಂದು ಕಂಟಿನ್ಯೂಸ್ ಯಕ್ಷಗಾನ ಪ್ರಸಂಗವನ್ನ ಪ್ರಸಂಗಗಳ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದ್ದೀರಾ.
ಹೌದು, ಎರಡು ಸಾವಿರದ ಹದಿನಾರು ಮೇ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಹದಿಮೂರು ಪ್ರಸಂಗಗಳು, ಜೊತೆಯಲ್ಲಿ ಮೂವತ್ತಾರಲ್ಲ ಮೂವತ್ತೆಂಟು ಗಂಟೆವರೆಗಾಯಿತು. ಆ ಯಕ್ಷಬಸವ ಪ್ರಶಸ್ತಿ ಕೊಡೋ ವೇಳೆಯಲ್ಲಿ ಈ ವರ್ಷ ಮೂವತ್ತೆಂಟು ಗಂಟೆಗಳ ಕಾಲ ಹದಿಮೂರು ಪ್ರಸಂಗ, ಎರಡುನೂರ ಇಪ್ಪತ್ತೈದು ಕಲಾವಿದರು ನಿರಂತರ ಪ್ರದರ್ಶನವನ್ನು ಮಾಡಿದ್ದೇನೆ.
ಖಂಡಿತ ಸರ್. ನಿಮ್ಮ ಈ ಯಕ್ಷ ಸಾಧನೆ ನಿಮ್ ನಿಮಗಷ್ಟೇ ಸೀಮಿತ ಅಲ್ಲ, ನಿಮ್ಮ ಮಗಳು ಕೂಡ ಈಗ ಇದನ್ನ ಮುಂದುವರಿಸ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅವಳಿಗೆ ಒಂದು ರೀತಿಯಲ್ಲಿ ಯಕ್ಷಗಾನ ಪಾತ್ರ ಮಾಡೋದರಲ್ಲಿ ಅಂದರೆ ನನಗಿಂತ ಅವಳೇ ಶಾಸ್ತ್ರೀಯವಾಗಿ ಇದ್ದಾಳೆ. ಯಾಕೆಂದರೆ ಶಾಸ್ತ್ರೀಯವಾಗಿ ಕಲ್ತಿದ್ದಾಳೆ ಅವಳು. ಅಭಿಮನ್ಯು ಕಾಳಗದ ಅಭಿಮನ್ಯು, ಹೀಗೆ ನವ್ಯ ಅಂತ ಅವಳೀಗ ಡಿಗ್ರಿ ಮೊದಲನೇ ವರ್ಷ ಓದ್ತಾ ಇದ್ದಾಳೆ, ಹಿಂದೂಸ್ತಾನಿಯನ್ನು ಕಲಿತಾ ಇದ್ದಾಳೆ.
ನವ್ಯ ಅವರಲ್ವಾ
ಅದು ಒಂದು ಅವಳ ಆಸಕ್ತಿಯಿಂದ ಅವಳು ಕಲಿತು ಮುಂದೆ ಬರಬೇಕು, ಬರ್ತಾ ಇದ್ದಾಳೆ.
ನಂದನ
ಸರ್? ಇದರ ಜೊತೆಗೆ ನೀವು ಇನ್ನು ಮುಂದಿನ ದಿನಗಳಲ್ಲಿ ಯಕ್ಷಗಾನವನ್ನು ಯಾವ ರೀತಿ ನೀವು ಬಳಸ್ಕೋಬೇಕು, ಇದರಲ್ಲಿ ಯಾವ ರೀತಿಯ ಹೊಸ ಪ್ರಯೋಗಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ಹೊಸ ಪ್ರಯೋಗಗಳ ಬಗ್ಗೆ ಅಂತಂದರೆ ಈಗ ಇದೆರಡು, ಒಂದು ಬಸವೇಶ್ವರ ಒಂದು ರೀತಿಯ ಸೀಮೋಲ್ಲಂಘನಕ್ಕೆ ತತ್ವಕ್ಕೆ ವೇದಿಕೆ, ಇನ್ನೊಂದು ಭೈರವೇಶ್ವರನ ಮಾಡಲೇಬೇಕು.
ಹೌದು ಹೌದು,
ಆ ಅದು ಅದೊಂದು ಹಠವನ್ನೇ ತೊಟ್ಟಿದ್ದೇನೆ, ಅದಕ್ಕೆ ದೇವರ ಆಶೀರ್ವಾದ ಮಾಡಬೇಕು.
ಓಕೆ.
ಆಮೇಲೆ ಯಕ್ಷಗಾನದಲ್ಲಿ ಒಂದಷ್ಟು ವಿಚಾರಗಳು ಕೆಲವೊಂದಿಷ್ಟು ಈಗ ಹಾಸುಹೊಕ್ಕಾದ ಕನ್ನಡ ಇರುವ ಯಕ್ಷಗಾನ ಕಲೆ ಕರ್ನಾಟಕದ ಕಲೆ ಎಂದು ಘೋಷಣೆ ಆಗಬೇಕು. ಒಂದು ಯಕ್ಷಗಾನಕ್ಕೊಂದು ವಿಶ್ವವಿದ್ಯಾಲಯ ಬೇಕು, ಯೂನಿವರ್ಸಿಟಿ ಬೇಕು. ಎರಡನೇದಾಗಿ ಯಕ್ಷಗಾನ ಕಲಾವಿದರಲ್ಲಿ ಒಂದು ಸಮೂಹತೆ ಬೆಳಿಬೇಕು, ಸಾಂಘಿಕ ಬೆಳಿಬೇಕು.
ಹ್ಞೂ
ಆಮೇಲೆ ಎಲ್ಲೋ ಮದುವೆ ಮನೆಯಲ್ಲಿ ಐಸ್ಕ್ಯಾಂಡಿ ಕೂಡ ಅವನು ಯಕ್ಷಗಾನ ವೇಷ ಹಾಕ್ಕೊಳ್ಳೋದು, ಒಂದು ನೂರಾರು ಜನ ಡಾನ್ಸರ್ ಮಧ್ಯದಲ್ಲಿ ಯಾವುದೋ ಒಂದು ಅಪ್ಪ ಲೂಸ ಅಮ್ಮ ಲೂಸ ಅಥವಾ ಯಾವುದೋ ಒಂದು ಹಾಡು, ಇನ್ನೊಂದು ಹಾಡು, ಮತ್ತೊಂದು ಹಾಡುಗಳಿಗೆ ಅಥವಾ ಯಾವುದೋ ಹಾಡು, ಅದು ಇದು ಅಂತಲ್ಲ, ಅಲ್ಲಿ ಮಧ್ಯೆ ಯಕ್ಷಗಾನ ಹೀಗೆ ಬಂದು ಹೋಗೋದು, ವೇಷಭೂಷಣ. ಇದು ಒಂದು ಶಾಸ್ತ್ರೀಯವಾದಂಥ ರಾಮಾಯಣ ಮಹಾಭಾರತಾದಿಗಳನ್ನು ನಿತ್ಯ ಚಾಕ್ಷುಷ ದರ್ಶನ ಮಾಡುವ ಒಂದು ಶ್ರೇಷ್ಠ ಕಲೆಯನ್ನು ಯಾವುದೋ ಒಂದು ಕಾರಣಕ್ಕೆ ಬಳಸ್ಕೋಬಾರ್ದು.
ನಿಮ್ಮ ಈ ಯಕ್ಷ ಸಾಧನೆ ಹಾಗೆ ಯಕ್ಷ ಪ್ರಯೋಗಗಳು ಇನ್ನಷ್ಟು ಮುಂದುವರಿಲಿ ಅಂತ ನಾವು ಕೇಳ್ಕೊಳ್ತೇವೆ ಸರ್. ಇಷ್ಟು ಹೊತ್ತು ನಮ್ಮ ಜೊತೆಗೆ ಸಂದರ್ಶನಕ್ಕೆ ಭಾಗಿಯಾಗಿದ್ದಕ್ಕೆ ಧನ್ಯವಾದ ಸರ್.
ಸುದ್ದಿವಾಹಿನಿಯ ಸಮಸ್ತರಿಗೂ ನಮಸ್ಕಾರ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಮುಂದಿನ ವಾರ ಇನ್ನೊಬ್ಬ ಮಹಾನ್ ಕಲಾವಿದನ ಜೊತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Suddi TV, ನಾವು ಸುಳ್ಳು ಹೇಳಲ್ಲ.